Hi friends, good morning, welcome to my channel. ನಾನು ನಿಮ್ಮ ಪ್ರೀತಿಯ ಮಹೇಶ್ ಕೊಮ್ಮೇರಹಳ್ಳಿ. ಇವತ್ತೇನಪ್ಪ ವಿಡಿಯೋ ಮಾಡಿದ್ದೀನಿ ಅಂತಂದರೆ, ನಾನು ಚಿಕ್ಕ ವಯಸ್ಸಿಂದ ನಾನು ಯಾವತ್ತೂ ನೋಡದೇ ಇರುವಂಥ ಒಂದು ಜಾತ್ರೆಗೆ ನಾನು ಈ ವರ್ಷ ಹೋಗಿ ಸ್ವಾಮಿ ದರ್ಶನ ಮಾಡ್ಕೊಂಡು ಬಂದಿದ್ದೀನಿ. ಹಾಗೆ ಅದೇನು ಅಲ್ಲಿ ಯಾವ ಥರ ಜಾತ್ರೆ ಮಾಡ್ತಾರೆ, ಆ ಕ್ಷೇತ್ರದ ಪ್ರಸಿದ್ಧಿ ಏನು ಪವಾಡಗಳು ನಡೀತವೆ ಅಂತ ನಾನು ನಿಮಗೆ ತೋರಿಸ್ಲಿಕ್ಕೆ ಹೊರಟಿದ್ದೀನಿ. ಹಾಗೆ ನೀವು ಯಾರು ಎಷ್ಟೋ ಜನ ಸುಮಾರು ಜನ ಸಬ್ಸ್ಕ್ರೈಬ್ ಆಗಿಲ್ಲ, ಅವರೆಲ್ಲ ಸಬ್ಸ್ಕ್ರೈಬ್ ಆಗಿ ನಿಮ್ಮ ಸಪೋರ್ಟ್ ನಮಗೆ ತುಂಬ ಮುಖ್ಯವಾಗ್ತದೆ. ಆದ್ದರಿಂದ ನೀವು ನೋಡ್ಬೋದು, ನಾನಿವತ್ತು ಹೊರಟಿರುವಂಥ ಕ್ಷೇತ್ರ ಚಿಕ್ಕಲ್ಲೂರು ಸ್ವಾಮಿ ಸಿದ್ದಪ್ಪಾಜಿಯ ಕ್ಷೇತ್ರ. ಅಲ್ಲಿ ಏನು ವಿಶೇಷತೆಗಳೈತೆ ಅಂತ ನಿಮ್ಗೆ ತೋರಿಸ್ಲಿಕ್ಕೆ ಹೊರಟಿದ್ದೀನಿ. Welcome. ನೋಡ್ತಾ ಇರ್ಬೋದು ನೀವು, ನಾವು ಕೊಮ್ಮೇರಹಳ್ಳಿಯಿಂದ ಮಂಡ್ಯಕ್ಕೆ ಬಸ್ ಹತ್ತಿರ್ಬೋದು, ಪ್ರೈವೇಟ್ ಬಸ್ ಇದು. ಬೆಳಿಗ್ಗೆ 7 ಗಂಟೆಲಿ ಹತ್ತಿದವರು. ನೀವು ನೋಡ್ತಾ ಇರ್ಬೋದು, ಗೌರ್ಮೆಂಟ್ ಬಸ್ ಆದರೆ ಎಷ್ಟು ರಶ್ ಇರ್ತದೆ, ಇದು ಎಷ್ಟು ಖಾಲಿ ಐತೆ ಅಂತ ನೋಡ್ಬೋದು. ಅಲ್ಲಿಂದ ಬಂದು ಮಂಡ್ಯ ಬಸ್ ಸ್ಟ್ಯಾಂಡಿಗೆ ಬಂದು ಅಲ್ಲಿ ಸುಮ್ಮನೆ ಒಂದು ವ್ಯೂ ಇರಲಿ ಅಂತ ಒಂದು ತಗೊಂಡಿದ್ದೀನಿ. ಹಾಗೆ ನೀವು ನೋಡ್ತಾ ಇರ್ಬೋದು, ಮಂಡ್ಯದಿಂದ ಹೊಸಪೇಟೆಗೆ ಹೋಗುವಂಥ ಬಸ್ ಇದು. ಹಾಗೂ ಬೆಳಿಗ್ಗೆ 7:30ಗೆ ಇದು ಬಸ್ ಸ್ಟ್ಯಾಂಡನ್ನು ಬರ್ತದೆ. ನೋಡ್ತಾ ಇರ್ಬೋದು ಜನ ಎಲ್ಲ ಎಷ್ಟು ರಶ್ ಇದೆ ಅಂತ ಬೆಳಿಗ್ಗೆ 7:30ಗೆ. ಅಲ್ಲಿಂದ ಮಂಡ್ಯ ಬಸ್ ಸ್ಟ್ಯಾಂಡಿನಿಂದ ಹೊರಟು ಮಳವಳ್ಳಿ ಬಸ್ ಹತ್ತದ. ನೋಡ್ತಾ ಇರ್ಬೋದು ಮಂಡ್ಯ ಬಸ್ ಸ್ಟ್ಯಾಂಡ್ ಇದು. ಅಲ್ಲಿಂದ ಹೊರಟು ನಾವು ಬಸ್ಸನ್ನು ಸೀಟ್ ಸಿಗದೆ ಇರೋ ಕಾರಣ ನಿಂತ್ಕೊಂಡು ಹೋಗ್ತಾ ಇರ್ಬೋದು. ಅಲ್ಲಿಂದ ನೋಡ್ತಾ ಇರ್ಬೋದು ಹನುಮಾನ್ ನಗರ ನಿಯರ್ ಬಂದು ನೋಡಿ, ಹನುಮಾನ್ ನಗರ ದೇವಸ್ಥಾನ ನೋಡ್ತಾ ಇರ್ಬೋದು ನೀವು. ಇಲ್ಲವೇ ಪ್ರತಿ ಶಿವರಾತ್ರಿ ದಿನ ಹಬ್ಬ ಎಲ್ಲ ನಡೀತದೆ ಜೋರಾಗಿ. ನೀವು ಇಲ್ಲಿ ನೋಡ್ಬೋದು ಮುಂದೆ ಇಲ್ಲಿ ಆಂಜನೇಯ ಸ್ವಾಮಿ ಸ್ಟ್ಯಾಚು ಐತೆ, ಎಷ್ಟು ಚೆನ್ನಾಗೈತೆ ಅಂತ ನೋಡ್ಬೋದು. ಇಲ್ಲಿ ನೋಡಿ ವ್ಯೂ ಎಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ ಅಂತ ನೋಡಿ. ಅಲ್ಲಿಂದ ನಿಧಾನ ಹೊರಡ್ತಾ ಇದ್ವಿ. ನೋಡ್ಬೋದು ಇಲ್ಲಿ ಬಸ್ಸು ಒಂದು ಹೆಂಗೆ ಓವರ್ಟೇಕ್ ಮಾಡ್ತದೆ ಅಂತ ನೀವು ನೋಡ್ಬೋದು. ಇಲ್ಲಿ ಸಖತ್ತು ಕ್ರೇಜಿಯಾಗಿ ಡ್ರೈವರು ಮೂವ್ಮೆಂಟ್ ಮಾಡ್ತಾ ಇದ್ದಾನೆ. ನೋಡ್ಬೋದು ಮುಂದೆ ನೀವು ಇಲ್ಲಿ ಮಳವಳ್ಳಿಯಿಂದ ಹೊರಟಿದ್ದೀವಿ ನಾವು. ಇಲ್ಲಿಂದ ಹೊರಟು ನಾವು Muthathi bus, sorry Chikkaluru bus ಹತ್ತಿದ್ದೀವಿ. ನೋಡಿ ಬಸ್ಸು ಎಷ್ಟು ಓವರ್ಟೇಕಾಗಿ ಸ್ಪೀಡಾಗಿ ಬಂತು ಅಂತ ನೀವು ನೋಡಿ. ಹಾಗೆ ನಾವು ಅಲ್ಲಿಂದ ಹೊರಟು ಸ್ವಾಮಿ ಸಿದ್ದಪ್ಪಾಜಿ ಅವರ ಕ್ಷೇತ್ರ ಚಿಕ್ಕಲ್ಲೂರಿಗೆ ಹೊರಟಿದ್ದೀವಿ. ಹಾಗೂ ನೀವು ನೋಡ್ತಾ ಇರ್ಬೋದು ನೋಡಿ.
ನೋಡ್ಬೋದು, ಈಗ ಮಳವಳ್ಳಿ ಬಂದು ತಲುಪಿದ್ದೀವಿ. ಕೆರೆಯಲ್ಲೆಲ್ಲ ಎಷ್ಟು ನೀರೈತೆ ಅಂತ ನೋಡಿ. ಈ ಕಡೆ ವ್ಯೂ ನೋಡಿ, ಈ ಕಡೆ ಕೆರೆ, ಈ ಕಡೆ ಗದ್ದೆ, ಎಷ್ಟು ಚೆನ್ನಾಗಿರ್ತದೆ ಅಂತ ವ್ಯೂ ನೋಡ್ಬೋದು. ಅಲ್ಲಿಂದ ಬಂದು ಮಳವಳ್ಳಿ ಬಸ್ ಸ್ಟ್ಯಾಂಡಿಗೆ ಬಂದಿದ್ದೀವಿ. ಮಳವಳ್ಳಿ ಬಸ್ ಸ್ಟ್ಯಾಂಡಿಗೆ ಬಂದಿದ್ದೀವಿ, ನೋಡ್ಬೋದು ಇಲ್ಲಿ ನೀವು. ನೋಡಿ, ಜನ ಎಲ್ಲ ಎಷ್ಟು ಕ್ರೌಡ್ ಆಗಿದ್ದಾರೆ ಅಂತ ನೀವು ನೋಡ್ಬೋದು. ಹಾಗೂ ನಾನು ಮಾತಾಡೋದ್ರಿಂದ ಏನಾದ್ರು ಬೇಜಾರಾದರೆ ಸದ್ಯಕ್ಕಂತೂ ಬೇಜಾರು ಮಾಡ್ಕೋಬೇಡಿ. ಸಖತ್ ಸ್ಪೀಡಾಗಿ ಮಾತಾಡ್ತೀನಿ ಅಂತ ಇದು ಮಾಡ್ಕೋಬೇಡಿ. ನೋಡಿ, ಮಳವಳ್ಳಿ ಬಸ್ ಸ್ಟ್ಯಾಂಡಿಂದ ಬಂದು ಮುತ್ತತ್ತಿಗೆ, ಸಾರಿ ಚಿಕ್ಕಲ್ಲೂರಿಗೆ ಬಂದು ತಲುಪಿದ್ದೀವಿ. ನೋಡ್ತಾ ಇರ್ಬೋದು ನೀವು, ಚಿಕ್ಕಲ್ಲೂರು ಸಿದ್ದಪ್ಪಾಜಿಯವರ ಆರ್ಚ್ ಅದು. ನೋಡಿ, ಸಿದ್ದಪ್ಪಾಜಿಯವರ ಜಾತ್ರೆಯಲ್ಲಿ ಎಷ್ಟು ಚೆನ್ನಾಗಿ ನಡೀತದೆ ಅಂತ ನೋಡ್ಬೋದು. ನೋಡಿ, ಇದು ದೇವಸ್ಥಾನ. ಇದು ಸ್ವಾಮಿ ಸಿದ್ದಪ್ಪಾಜಿಯವರು ನೆಲೆಸಿರುವಂಥ ಕ್ಷೇತ್ರ ಇದಾಗಿದೆ. ಪ್ರತಿ ಸಂಕ್ರಾಂತಿ ಹಬ್ಬದಂದು ಜನವರಿಯಲ್ಲಿ ಹಬ್ಬ ನಡೆಯುತ್ತದೆ. ಹಾಗೂ ನೀವು ನೋಡ್ಬೋದು ಇಲ್ಲಿ ಬಸವಪ್ಪನ ಹತ್ರ ಎಷ್ಟು ಜನ ಆಶೀರ್ವಾದ ಪಡ್ಕೊತಾ ಇದ್ದಾರೆ ಅಂತ. ಗಂಟ್ಲು ಯಾಕೋ ಮಾತಾಡ್ಕೈತಲ್ಲ, ಯಾರು ಬೇಜಾರು ಮಾಡ್ಕೋಬೇಡಿ. ಈಗ ದೇವಸ್ಥಾನದ ಒಳಗಡೆ ಹೊರಟಿದ್ದೀವಿ. ಅಲ್ಲಿಂದ ಬಂದು ಇಲ್ಲಿ ಮಹದೇಶ್ವರ ಸ್ವಾಮಿ ಮೇಲೆ ಹಾಡು ಹೇಳಿರುವಂಥ ಇಲ್ಲಿ ಬ್ಯಾಗ್ನ ತಗೊಂಡು ನಿಂತಿದ್ದಾರಲ್ಲ ಅವರು ಮಹದೇವ ಸ್ವಾಮಿ ಮಳವಳ್ಳಿಯವರು, ಮಾದಪ್ಪನ ಹಾಡು ಹೇಳಿದ್ದಾರೆ ಅವರು. ಅಲ್ಲಿಂದ ಭಕ್ತರು ಎಲ್ಲ ಅವರವರ ಹರಕೆಗಳನ್ನು ತೀರಿಸ್ಕೊಂಡು ಉರುಳು ಸೇವೆ ಮಾಡ್ತಾಯಿದ್ದಾರೆ. ಎಷ್ಟು ಜನ ಇದ್ದಾರೆ ಅಂತ ನೀವು ನೋಡ್ಬೋದು ಇಲ್ಲಿ. ಹಾಗೂ ಈ ಚಿಕ್ಕಲ್ಲೂರು ಪುಣ್ಯಕ್ಷೇತ್ರವು ಶ್ರೀ ಮಂಟೇಸ್ವಾಮಿಯವರ ಶಿಷ್ಯರಾದ ಸಿದ್ದಪ್ಪಾಜಿಯವರು ನೆಲೆಸಿರುವಂಥ ಕ್ಷೇತ್ರ ಇದಾಗಿದೆ. ಇಲ್ಲಿ ತನ್ನದೇ ಆದ ದೇವರು ಪವಾಡ ಮಾಡಿರುವಂಥದ್ದು ನೀವು ಕಾಣ್ಬೋದು. ಇಲ್ಲಿ ಬಂದು ಹೋದವ್ರಿಗೆಲ್ಲ ತುಂಬ ಒಳ್ಳೆಯದಾಗೈತೆ ಅಂತ ಎಲ್ಲರೂ ಹೇಳ್ತಾ ಇದ್ದಾರೆ. ಹಾಗೂ ಸ್ವಾಮಿ ಆಶೀರ್ವಾದ ಪಡ್ಕೋಬೇಕು ಅಂತ ಹೆಚ್ಚಿನ ಜನದಲ್ಲಿ ಬಂದು ಇದು ಮಾಡ್ಬೋದು. ಹಾಗೂ ಇಲ್ಲಿ ಚಂದ್ರಮಂಡಲೋತ್ಸವ ನಡೆಯುತ್ತದೆ. ಅದು ನೋಡೋಕ್ಕೆ ಸಾವಿರಾರು ಕಣ್ಣಿದ್ರೂ ಸಾಲಲ್ಲ, ಅಷ್ಟು ಚೆನ್ನಾಗಿ ನಡೀತದೆ. ನೋಡಿ ಎಷ್ಟು ಜನ ಇದು ಬಂದಿದ್ದಾರೆ ಅಂತ ಜಾತ್ರೆ ಟೈಮಲ್ಲಿ ನೀವು ನೋಡ್ಬೋದು. ಹಾಗೂ ಜನ ಅವರವರ ಹರಕೆಗಳನ್ನು ತೀರಿಸ್ತಾ ಇದ್ದಾರೆ. ಹರಕೆ ತೀರಿಸ್ಕೊಂಡು ಪಾಪ ಅವರು ಸ್ವಾಮಿ ದರ್ಶನ ಮಾಡ್ಕೊಂಡು ಹೊರಡ್ತಾರೆ ನೋಡಿ.
ಅಲ್ಲಿಂದ ನೋಡ್ಬೋದು ಸಿದ್ದಪ್ಪಾಜಿ ಕಂಡಾಯ ಎತ್ಕೊಂಡು ಹೊರಟಿದ್ದಾರೆ ಅಲ್ಲಿ. ಅಲ್ಲಿಂದ ಬರ್ತಾ ಇಲ್ಲಿ ಗಣೇಶ ಮತ್ತು ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ನೋಡಿ ತುಂಬ ಖುಷಿಯಾಯಿತು. ಅಲ್ಲಿಂದ ಬಂದು ಸ್ವಾಮಿ ಮಠ ಮನೆ, ಸಿದ್ದಪ್ಪಾಜಿಯವರ ಮಠ ಮನೆ ಅಂತ ಕರೀತಾರೆ. ಅಲ್ಲಿ ಒಳಗಡೆ ಹೋಗಮ ಅಂತ ಹೋಯ್ತಾ ಇದ್ವಿ. ಅಲ್ಲಿ ಒಳಗಡೆ ಒಂದು ಬಸವಪ್ಪ ಐತೆ. ಅಲ್ಲಿಂದ ನೋಡ್ಕೊಂಡು ಇದು ಸ್ವಾಮಿ ಪದ ಹೇಳುವಾಗ ಬಾರಿಸುವಂಥ ವಸ್ತು ಅದು. ನೋಡಿ, ಇದು ಸಿದ್ದಪ್ಪಾಜಿಯವರ ಬಸವಪ್ಪ ಅದು. ಹಾಗೆ ಅಲ್ಲೆಲ್ಲ ನೋಡ್ಕೊಂಡು ಹೊರಗಡೆ ಬಂದಿದ್ದೀವಿ. ಅಲ್ಲೆಲ್ಲ ನೋಡ್ಬೋದು ಎಷ್ಟು ಜನ ಜಾತ್ರೆ ಐಟಮ್ಮು ಅವು ಇವು ಎಲ್ಲ ಕಟ್ಟಿರ್ತಾರೆ. ನಿಮ್ಗೆ ಬೇಕಾದದನ್ನ ನೀವು ತಗೋಬೋದು. ಅಲ್ಲಿಂದ ಹೊರಗಡೆ ಬಂದಿದ್ದೀನಿ. ಅವ್ರು ನಮ್ಮ ಮಾವ ಇಂಚರ ಬರ್ತಾ ಇರೋದು. ಸ್ವಾಮಿ ಆರ್ಚ್ ಹತ್ರ ಇರಲಿ ಒಂದು ವಿಡಿಯೋ ಅಂದ್ಬಿಟ್ಟು ತಗೊಂಡಿದ್ದೀನಿ. ನೋಡ್ಬೋದು ಇಲ್ಲಿ ನೀವು ಸ್ವಾಮಿಯವರ ಅಲ್ಲಿನ ದೇವಸ್ಥಾನದ ಟ್ರಸ್ಟ್ ಅವರು ಎಷ್ಟು ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ಅಂದರೆ, ಒಂದು ಏನಪ್ಪ ಬೇಜಾರು ಅಂದರೆ ಇಲ್ಲಿ ಜನ ಎಲ್ಲ ಅಂದರೆ ಒಂದು ರೋಡು ಒಂದು ಏನೋ ಒಂದು ಅನುಕೂಲವಾಗಿ ಒಂದು ಏನೂ ಇದು ಮಾಡಿಲ್ಲ. ಸ್ವಾಮಿಯ ಕ್ಷೇತ್ರ ಎಷ್ಟು ಪ್ರಸಿದ್ಧಿ ಹೊಂದಿದೆ ಅಂದರೆ ಅಲ್ಲಿ ಮಾಡಬೇಕಾಯ್ತು, ಇನ್ನೂ ಚೆನ್ನಾಗಿ ಇಂಪ್ರೂವ್ ಮಾಡಬೇಕು. ಆದ್ರೂ ಬರೀ ದೇವಸ್ಥಾನ ಒಂದು ನೋಡೋಕ್ಕೆ ಚೆನ್ನಾಗಿ ಕಾಣಿಸ್ತೈತೆ. ಅಲ್ಲಿ ರೋಡು ಮತ್ತು ಸುತ್ತಮುತ್ತ ವಾತಾವರಣ ಎಲ್ಲ ಸಖತ್ತು ಗಲೀಜಾಗಿರ್ತದೆ. ನೋಡ್ಬೋದು ಇಲ್ಲಿ ಜಿಲ್ಲಾಡಳಿತ ಎಲ್ಲ ಸಕಲ ಸೌಲಭ್ಯಗಳನ್ನು ಎಲ್ಲನೇ ಇದು ಮಾಡಿದೆ. ನೋಡಿ, ಸಿದ್ದಪ್ಪಾಜಿ ಕಂಡಾಯ ಮಾಡ್ಕೊಂಡಿದ್ದಾರೆ ಗುರುಗಳು. ಅದು ನೋಡ್ತಾ ಇರ್ಬೋದು ನೀವು ಅಲ್ಲಿ. ನೋಡಿ, ಇಲ್ಲಿ ಅರಳು ಬಯಸುವ ಹಾಗೂ ಧೂಪ ಹಾಕುವಂತಹ ಕ್ಷೇತ್ರ ಇದು. ಚೆನ್ನಾಗಿ ನಡೀತಾ ಐತೆ ಇಲ್ಲಿ ನೋಡ್ಬೋದು. ಅಲ್ಲಿಂದ ಬಂದು ನೀವು ಅಂಗಡಿಗಳೆಲ್ಲ ನೋಡ್ತಾ ಇರ್ಬೋದು. ಅಲ್ಲಿ ಜಾತ್ರೆಗೆ ಎಲ್ಲರೂ ಕಟ್ಟುವಂತಹ ಮಾಮೂಲಿ ಇದು. ಹಾಗೂ ಸುತ್ತ ಎಲ್ಲ ನೋಡ್ಬೋದು ಎಷ್ಟು ಜನ ಎಲ್ಲ ಸೇರಿರ್ತಾರೆ ಅಂತ. ನಾನು ಫಸ್ಟ್ ಟೈಮ್ ಹೋಗಿರೋದು ಇಲ್ಲಿ, ಆದ್ದರಿಂದ ನಿಮಗೋಸ್ಕರ ಒಂದು ಕಂಟೆಂಟ್ ಇರಲಿ ಅಂತ ಒಂದು ವಿಡಿಯೋ ಮಾಡಿ ಹಾಕಿದ್ದೀನಿ. ನೀವು ನೋಡ್ಬೋದು ಇಲ್ಲಿ ಕುದುರೆ ಎಲ್ಲನೂ ಎಷ್ಟು ಚೆನ್ನಾಗಿ ರೆಡಿ ಮಾಡಿದ್ದಾರೆ ನೋಡಿ. ಇಲ್ಲಿ ನೋಡ್ಬೋದು ಎಲ್ಲ ಕುದುರೆ ಸವಾರಿ ಎಲ್ಲ ಚೆನ್ನಾಗಿ ನಡೀತದೆ ಇಲ್ಲಿ. ನೋಡಿ, ಇಲ್ಲಿ ಮುಂದೆ ಎಲ್ಲ ಎಷ್ಟು ಹೋಲ್ಸೇಲ್ ದರದಲ್ಲಿ ಎಲ್ಲ ದೊರೆಯುತ್ತದೆ.
ಅಲ್ಲಿಂದ ಹೊರಟು ನಾವು ಸೀದಾ ನಾಷ್ಟ ಮಾಡಿರಲಿಲ್ಲ. ಮಧ್ಯಾಹ್ನ 2 ಗಂಟೆ ಆಗಿತ್ತು. ನಾಷ್ಟ ಮಾಡ್ಕೊಂಡು ಹೋಗಮ್ಮ ಅಂದ್ಬಿಟ್ಟು ಹೋಟ್ಲಿಗೆ ಹೊರಟಿದ್ವಿ. ನೋಡ್ಬೋದು ಎಷ್ಟು ಜನ ಎಲ್ಲ ಹೋಯ್ತಾ ಇದ್ದಾರೆ ಅಂತ. ನೋಡಿ, ಸಿದ್ದಪ್ಪಾಜಿ ಕಂಡೆ ಹೊತ್ಕೊಂಡು ಹೋಯ್ತಾ ಇದ್ದಾರೆ ಒಬ್ಬ ಹುಡುಗ. ನೋಡಿ, ಸುಮಾರು ಜನಕ್ಕೆ ಇದು ಜಾತ್ರೆ ಅಂತ ಅನಿಸ್ಬೋದು. ಪಾಪ ಇಂಥವ್ರಿಗೆಲ್ಲ ಜೀವನ ಇದೆಯೇ, ಇಂಥವ್ರಿಗೆಲ್ಲ ಕೈಲಾದಷ್ಟು ಸಹಾಯ ಮಾಡಿ. ಅವ್ರ ಜೀವನ ಹೇಳೋಕ್ಕಾಗಲ್ಲ ಎಷ್ಟು ಜನ ಕಷ್ಟ ಇರ್ತದೆ ಅಂತ. ನಿಮ್ಮ ಕೈಲಾದ ಹೆಲ್ಪ್ ಮಾಡಿ ನೀವು. ಅಲ್ಲಿಂದ ಬಂದು ಸಿದ್ದಪ್ಪಾಜಿಯವರ ದೇವಸ್ಥಾನ ಹೊಸದು ಇದು, ಈಗೆಲ್ಲ ಕಾಮಗಾರಿ ನಡೀತಾ ಇದೆ. ಅಲ್ಲಿಗೆ ಹೋಗಿದ್ದು ನೋಡ್ಕೊಂಬರಮ್ಮ ಅಂತ ಹೋಯ್ತಾ ಇದ್ವಿ. ನಮ್ಮ ತಾಯಿ, ನಮ್ಮ ಅಕ್ಕ, ನಮ್ಮ ಮಾವ ಇವರು. ನೋಡ್ಬೋದು ಅಲ್ಲಿ ಸಿದ್ದಪ್ಪಾಜಿಯವರ ಬ್ಯಾನರ್ ಕಟ್ಟಿದ್ದಾರೆ. ಹಾಗೂ ಇಲ್ಲೆಲ್ಲ ಪೇಂಟಿಂಗ್ ಆಗಬೇಕಲ್ವ, ಅದಕ್ಕೋಸ್ಕರ ಮರ ಎಲ್ಲ ಕಟ್ಟಿ ರೆಡಿ ಮಾಡಿದ್ದಾರೆ. ಹಾಗೂ ಅಲ್ಲಿಂದ ಬಂದು ದೇವಸ್ಥಾನದ ಒಳಗಡೆ ಹೋಗಿದ್ದೆ, ಸ್ವಾಮಿ ದರ್ಶನ ಮಾಡ್ಕೊಂಬಂದಿದ್ವಿ. ಇಲ್ಲಿ ದೇವಸ್ಥಾನ ಸುತ್ತ ಒಂದು ಇದ್ರಂಗೆ ಕಟ್ಟಿದ್ದಾರೆ, ಗೋಪುರದ ಥರ. ಅಲ್ಲಿ ಸಿದ್ದಪ್ಪಾಜಿಯವರು ಮಾಡಿದಂಥ ಪವಾಡಗಳು ಹಾಗೂ ಅವರು ಎಲ್ಲೆಲ್ಲಿ ಯಾವ ರೀತಿ ಪವಾಡ ಮಾಡಿದ್ದಾರೆ, ಏನು ಇದು ಕ್ಷೇತ್ರದ ಮಹಿಮೆ ಏನು ಅಂತ ಈ ಚಿತ್ರದಲ್ಲಿ ವಿವರಿಸಿದ್ದಾರೆ. ಅದೆಲ್ಲ ನೋಡ್ಬೋದು ನೀವು. ಹಾಗೂ ಇದು ನೋಡ್ತಾ ಇರ್ಬೋದು ನೀವು, ಬನ್ನಿ ಮರ ಇದು ಸಖತ್ತು ಹಳೇದು ಇದು. ಹಾಗೂ ಇಲ್ಲಿ ನೋಡಿ ಸಿದ್ದಪ್ಪಾಜಿಯವರ ಹಳೇ ಬಸವಪ್ಪ ಇದು. ನೋಡಿ ಎಷ್ಟು ಚೆನ್ನಾಗೈತೆ ಅಂತ. ಇದ್ರ ಕೊಂಬು ನೋಡ್ತಾ ಇರ್ಬೋದು ನೀವು, ಎಷ್ಟು ಉದ್ದ ಬೆಳೆದೈತೆ ಅಂತ ನೋಡಿ. ಅಲ್ಲಿಂದ ಬಂದು ಮಂಟೇಸ್ವಾಮಿಯವರ ಚಿತ್ರ ಇದು. ಸಿದ್ದಪ್ಪಾಜಿ, ಮಂಟೇಸ್ವಾಮಿ ಎಲ್ಲರೂ ಕುಂತಿದ್ದಾರೆ. ಅಲ್ಲಿಂದ ಹೊರಟು ಇದು ಮಂಡ್ಯ ಬಸ್ ಹತ್ತುಮ ಅಂದ್ಬಿಟ್ಟು ಇಲ್ಲಿ ಬಂದಿದ್ದೀವಿ. ಇದು ಏನಪ್ಪ ಅಂದರೆ ಮಂಡ್ಯದಿಂದ 80 ಕಿಲೋಮೀಟ್ರು, ಮಳವಳ್ಳಿಯಿಂದ 47 ಕಿಲೋಮೀಟ್ರು, ಕೊಳ್ಳೇಗಾಲದಿಂದ 23 ಕಿಲೋಮೀಟ್ರು ಹಾಗೂ ಮಹದೇಶ್ವರ ಬೆಟ್ಟ 71 ಕಿಲೋಮೀಟ್ರ್ ಐತೆ. ಅಲ್ಲಿಂದ ಹೊರಟು ನೋಡ್ತಾ ಇರ್ಬೋದು ನೀವು, ಇದು ಸುಂದರವಾದ ಬೆಟ್ಟ ಇದು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ ಅಂತ ನೋಡ್ಬೋದು. ಹಾಯ್ ಫ್ರೆಂಡ್ಸ್, ಈ ವಿಡಿಯೋ ನೋಡಿ ನಿಮಗೆಲ್ಲ ಏನು ಅನ್ನಿಸ್ತು ಅಂತ ಒಂದು ಕಮೆಂಟ್ ಮೂಲಕ ತಿಳಿಸಿ. ಹಾಗೂ ಈ ಥರದ್ದು ಎಲ್ಲೇ ನಡೀತಾ ಇದ್ರೂ ಅದ್ರದ್ದು ಒಂದು ಯಾವ್ದಾರ ಇದು ಮೆಸೇಜ್ ಇದ್ದರೆ ಹಾಕಿ, ಆ ಥರ ವಿಸಿಟ್ ಮಾಡಿ, ನಾನು ಫ್ರೀ ಇದ್ದರೆ ವಿಸಿಟ್ ಮಾಡಿ ನಿಮಗೆ ತಿಳಿಸುವಂಥ ವಿಚಾರನ ತಿಳಿಸ್ತೀನಿ. ಹಾಗೂ ನೀವೆಲ್ಲ ನಂಗೆ ಸಪೋರ್ಟ್ ಮಾಡಬೇಕಂತ ನಾನು ನಿಮ್ಮ ಹತ್ರ ಕೇಳ್ಕೊಳ್ತಾ ಇದ್ದೀನಿ. Thanks.